ಜನವರಿ ಇಪ್ಪತ್ತೆರಡರ ಐತಿಹಾಸಿಕ ಕ್ಷಣಕ್ಕೆ ಅಯೋಧ್ಯೆ ರಾಮಜನ್ಮ ಭೂಮಿ ಸಕಲ ರೀತಿಯಲ್ಲೂ ತಯಾರಾಗ್ತಿದೆ. ಶ್ರೀರಾಮ ಮಂದಿರ ಉದ್ಘಾಟನೆ ಮತ್ತು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಬೇಕಾದಂತಹ ಎಲ್ಲ ವಿಧಿವಿಧಾನಗಳು, ಪೂಜಾ ಕೈಂಕರ್ಯಗಳು, ಪೂರ್ವ ತಯಾರಿಗಳು ಈಗಾಗಲೇ ಆರಂಭವಾಗಿದೆ. ಇನ್ನು ನಿನ್ನೆ ಸಂಜೆಯೇ ಅಯೋಧ್ಯೆಯ ರಾಮ ಮಂದಿರದ ಗರ್ಭಗುಡಿಯಲ್ಲಿ ವಿರಾಜಮಾನವಾಗುವ ರಾಮಲಲ್ಲಾ ಮೂರ್ತಿಯನ್ನ ರಾಮಮಂದಿರಕ್ಕೆ ತರಲಾಗಿದೆ. ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಕಪ್ಪು ಶಿಲೆಯಲ್ಲಿ ಕೆತ್ತಿರುವ ಸುಮಾರು ನೂರ ಐವತ್ತರಿಂದ ಇನ್ನೂರು ಕೆಜಿ ತೂಕದ ವಿಗ್ರಹವನ್ನ ಮೆರವಣಿಗೆಯ ಮೂಲಕ ಟ್ರಕ್ನಲ್ಲಿ ಧಾರ್ಮಿಕ ವಿಧಿವಿಧಾನಗಳಂತೆ ದೇವಸ್ಥಾನಕ್ಕೆ ತರಲಾಗಿದ್ದು, ಮೂರ್ತಿಯನ್ನ ಒಳಗೆ ಕೊಂಡೊಯ್ಯುವ ಮುನ್ನ ಗರ್ಭಗುಡಿಯಲ್ಲಿ ವಿಶೇಷ ಪೂಜೆಯನ್ನ ಮಾಡಲಾಯಿತು. ಜೊತೆಗೆ ದೇವಸ್ಥಾನವನ್ನ ಪ್ರದಕ್ಷಿಣೆ ಹಾಕಲಾಯಿತು. ಇನ್ನು ಬಾಲರಾಮನ ಕಣ್ಣುಗಳಿಗೆ ಪಟ್ಟಿಯನ್ನ ಕಟ್ಟಲಾಗಿದ್ದು, ಜನವರಿ ಇಪ್ಪತ್ತೆರಡರಂದು ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಆ ಪಟ್ಟಿಗಳನ್ನ ತೆರೆಯಲಾಗುತ್ತೆ. ಜೈ ಶ್ರೀರಾಮ್ ಘೋಷಣೆಯೊಂದಿಗೆ ರಾಮಲಲ್ಲಾ ಮೂರ್ತಿಯನ್ನ ಬರಮಾಡಿಕೊಳ್ಳಲಾಗಿದ್ದು, ವಿಶೇಷ ಪೂಜೆ ಪುನಸ್ಕಾರಗಳು ಜನವರಿ ಇಪ್ಪತ್ತ ಎರಡರವರೆಗೂ ಕೂಡ ನೆರವೇರುತ್ತೆ.